Jaundice ಅಥವಾ ಕಾಮಾಲೆ ಸಾಮಾನ್ಯವಾಗಿ ಕಾಡುವ ಆರೋಗ್ಯ ಸಮಸ್ಯೆಗಳಲ್ಲಿ ಒಂದು. ಆದರೆ ಕೆಲವೊಂದು ಸಲ ಇದೇ ಸಮಸ್ಯೆ ಮಾರಣಾಂತಿಕವಾಗುವುದು ಇದೆ. ಹೀಗಾಗಿ ಕಾಮಾಲೆ ಬಗ್ಗೆ ತಿಳಿದುಕೊಳ್ಳಬೇಕಾದ ಸಾಕಷ್ಟು ಸಂಗತಿಗಳಿವೆ. ಕಣ್ಣುಗಳು ಹಾಗೂ ಚರ್ಮಗಳು ಹಳದಿ ಬಣ್ಣಕ್ಕೆ ತಿರುಗುವ ಆರೋಗ್ಯ ಸಮಸ್ಯೆ ಇದು. ಜೊತೆಗೆ ಮೂತ್ರ ಕೂಡ ಹಳದಿ ಬಣ್ಣಕ್ಕೆ ತಿರುಗುವುದಿದೆ. ಕೆಲವೊಂದು ಸಲ ಕಣ್ಣುಗಳು ಹಳದಿಯಾಗಿದ್ದು ಮೂತ್ರ ಸಾಮಾನ್ಯ ಬಣ್ಣ ಹೊಂದಿರುವ ಲಕ್ಷಣಗಳೂ ಇರುತ್ತವೆ. ಜಾಂಡೀಸ್ಗೆ ಪ್ರಮುಖ ಕಾರಣ ರಕ್ತದಲ್ಲಿ ಬಿಲಿರುಬಿನ್ ಪ್ರಮಾಣ ಹೆಚ್ಚಾಗುವುದು. ಸಾಮಾನ್ಯವಾಗಿ ಎಲ್ಲರ ದೇಹದಲ್ಲೂ ಬಿಲಿರುಬಿನ್ ಉತ್ಪತ್ತಿಯಾಗುತ್ತದೆ. ನಮ್ಮ ರಕ್ತದಲ್ಲಿರುವ ಕೆಂಪು ರಕ್ತ ಕಣಗಳ ಜೀವಿತಾವಧಿ ಸುಮಾರು ನೂರ ಇಪ್ಪತ್ತು ದಿನಗಳು. ಇದಾದ ಬಳಿಕ ಈ ಕೆಂಪು ರಕ್ತ ಕಣಗಳು ಒಡೆಯುತ್ತವೆ. ಈ ಸಂದರ್ಭದಲ್ಲಿ ಬಿಲಿರುಬಿನ್ ಬಿಡುಗಡೆಯಾಗುತ್ತದೆ. ಈ ಬಿಲಿರುಬಿನ್ ಲಿವರ್ಗೆ ಬರುತ್ತದೆ. ಲಿವರ್ ಇದನ್ನ ಶೋಧಿಸಿ ಪಿತ್ತರಸದಲ್ಲಿ ಹೊರಹಾಕಬಹುದಾದ ರೀತಿಯಲ್ಲಿ ಮಾರ್ಪಡಿಸುತ್ತದೆ. ಈ ಪಿತ್ತರಸ ಕರುಳನ್ನು ಪ್ರವೇಶಿಸಿ ನಂತರ ಮಲದಲ್ಲಿ ಹೊರಹಾಕಲ್ಪಡುತ್ತದೆ. ಆದರೆ ಬಿಲಿರುಬಿನ್ನ ಈ ಒಟ್ಟು ಸಾಮಾನ್ಯ ಕ್ರಿಯೆಯಲ್ಲಿ ಯಾವುದೇ ಅಡೆತಡೆ ಉಂಟಾದರೂ ಜಾಂಡೀಸ್ಗೆ ಕಾರಣವಾಗಬಹುದು. ಸಾಮಾನ್ಯವಾಗಿ ಬಿಲಿರುಬಿನ್ ಪ್ರತಿ ಡೆಸಿಲೀಟರ್ಗೆ ಒಂದು ಮಿಲಿಗ್ರಾಂಗಿಂತ ಕಡಿಮೆ ಇರುತ್ತದೆ. ಆದರೆ ಅದು ಎರಡಕ್ಕಿಂತ ಹೆಚ್ಚಾದಾಗ ಕಣ್ಣುಗಳು ಹಳದಿ ಬಣ್ಣಕ್ಕೆ ತಿರುಗಬಹುದು. ಮೂರು ರೀತಿಯ ಜಾಂಡೀಸ್ಗಳಿವೆ. ಜಾಂಡೀಸ್ ಎಲ್ಲಾ ವಯಸ್ಸಿನವರ ಮೇಲೂ ಪರಿಣಾಮ ಬೀರಬಹುದು. ಇನ್ನು ಜಾಂಡೀಸ್ ಕಾರಣಗಳ ಬಗ್ಗೆ ನೋಡುವುದಾದರೆ ಹೆಪಟೈಟಿಸ್. ಹೆಪಟೈಟಿಸ್ ಜಾಂಡೀಸ್ಗೆ ಸಾಮಾನ್ಯ ಕಾರಣಗಳಲ್ಲಿ ಒಂದಾಗಿದೆ. ಇದು ಯಕೃತ್ತಿನ ಉರಿಯೂತದ ಸಂಕೇತವಾಗಿದೆ. ಯಕೃತ್ತು ವಿಷವನ್ನ ಶೋಧಿಸುವುದು ಹಾಗೂ ಪಿತ್ತರಸವನ್ನ ಉತ್ಪಾದಿಸುವುದು ಸೇರಿದಂತೆ ಅನೇಕ ಕಾರ್ಯಗಳನ್ನು ನಿರ್ವಹಿಸುವಲ್ಲಿ ನಿರ್ಣಾಯಕವಾಗಿದೆ. ಆದರೆ ಈ ಲಿವರ್ ಸರಿಯಾಗಿ ಕಾರ್ಯನಿರ್ವಹಿಸಲು ಸಾಧ್ಯವಾಗದೇ ಇದ್ದಾಗ ಬಿಲಿರುಬಿನ್ ಸಂಗ್ರಹ ಹೆಚ್ಚಾಗುತ್ತದೆ. ಮದ್ಯಪಾನ. ಮದ್ಯಪಾನದಿಂದ ಲಿವರ್ಗೆ ಹಾನಿಯಾಗುತ್ತದೆ. ಇದರ ಪರಿಣಾಮವಾಗಿಯೂ ಜಾಂಡೀಸ್ ಬರಬಹುದು. ಯಕೃತ್ತು ಹಾನಿಗೊಳಗಾದಾಗ ನಿಮ್ಮ ದೇಹವು ಬಿಲಿರುಬಿನ್ ಅನ್ನು ಸರಿಯಾಗಿ ಒಡೆಯಲು ಸಾಕಷ್ಟು ಕಿಣ್ವಗಳನ್ನು ಉತ್ಪಾದಿಸಲು ಸಾಧ್ಯವಿಲ್ಲ. ಇದರಿಂದ ಬಿಲಿರುಬಿನ್ ರಕ್ತದಲ್ಲಿ ಉಳಿಯುತ್ತದೆ. ಪಿತ್ತರಸ ನಾಳಗಳ ಅಡಚಣೆ. ಪಿತ್ತಜನಕಾಂಗವು ಪಿತ್ತರಸವನ್ನ ಉತ್ಪಾದಿಸುತ್ತದೆ. ಇದು ಕೊಬ್ಬನ್ನು ಒಡೆಯಲು, ದೇಹದಿಂದ ವಿಷವನ್ನ ತೆಗೆದುಹಾಕಲು ನೆರವಾಗುವ ದ್ರವವಾಗಿದೆ. ಆಹಾರಗಳ ಜೀರ್ಣಕ್ರಿಯೆಯಲ್ಲಿ ನೆರವಾಗುವ ಪಿತ್ತರಸ ನಂತರ ಪಿತ್ತರಸ ನಾಳಗಳ ಮೂಲಕ ಸಣ್ಣ ಕರುಳನ್ನು ತಲುಪುತ್ತದೆ. ಆದರೆ ಯಕೃತ್ತು ಅಥವಾ ಪಿತ್ತಕೋಶವು ಸರಿಯಾಗಿ ಕಾರ್ಯನಿರ್ವಹಿಸದಿದ್ದಾಗ ಪಿತ್ತರಸವು ಲಿವರ್ನಲ್ಲಿ ಸಂಗ್ರಹವಾಗಬಹುದು. ಇದು ಯಕೃತ್ತಿನಿಂದ ಪಿತ್ತರಸ ಹರಿಯುವುದನ್ನ ತಡೆಯುವುದರಿಂದ ಸಮಸ್ಯೆ ಹೆಚ್ಚಾಗಬಹುದು. ಔಷಧದ ಅಡ್ಡ ಪರಿಣಾಮಗಳು. ಕೆಲವು ಔಷಧಿಗಳು ಯಕೃತ್ತಿನ ಕಾಯಿಲೆಗಳನ್ನ ಉಂಟು ಮಾಡುತ್ತವೆ ಎಂದು ಹೇಳಲಾಗುತ್ತದೆ. ಇದರಿಂದಲೂ ಕಾಮಾಲೆ ಕಾಡಬಹುದು. ಜಾಂಡೀಸ್ ಲಕ್ಷಣಗಳು: ಕಣ್ಣುಗಳ ಹಳದಿ ಬಣ್ಣ, ಅಂಗೈ ಮತ್ತು ಪಾದ ಸೇರಿ ಚರ್ಮದ ಹಳದಿ ಬಣ್ಣ, ತುರಿಕೆ, ಆಯಾಸ, ಹಸಿವಿನ ಕೊರತೆ. ಕಾಮಾಲೆಯನ್ನ ಹೇಗೆ ತಡೆಗಟ್ಟಬಹುದು ಎಂಬುದರ ಬಗ್ಗೆ ನೋಡುವುದಾದರೆ, ಸಮತೋಲಿತ ಆಹಾರವನ್ನ ಸೇವಿಸಿ, ವಿಟಮಿನ್ ಸಿ ಮತ್ತು ಆಂಟಿ ಆಕ್ಸಿಡೆಂಟ್ ಸಮೃದ್ಧ ಆಹಾರವನ್ನ ಸೇವಿಸಿ, ನಿರ್ಜಲೀಕರಣವನ್ನ ತಪ್ಪಿಸಲು ಸಾಕಷ್ಟು ನೀರು ಕುಡಿಯಿರಿ, ಕಲುಷಿತ ನೀರು ಮತ್ತು ಆಹಾರ ಸೇವನೆಯನ್ನು ತಪ್ಪಿಸಿ, ದೇಹದಲ್ಲಿ ಯಾವುದೇ ಬದಲಾವಣೆ ಕಂಡುಬಂದರೂ ತಕ್ಷಣ ವೈದ್ಯರನ್ನ ಭೇಟಿಯಾಗಿ. ಈ ವಿಷಯದಲ್ಲಿ ಯಾವುದೇ ನಿರ್ಲಕ್ಷ್ಯ ಮಾಡಬೇಡಿ.
ಇಲ್ಲಿರುವ ವಿಷಯಗಳನ್ನು ಕೇವಲ ಮಾಹಿತಿಯ ಉದ್ದೇಶಗಳಿಗೆ ಮಾತ್ರ ನೀಡಲಾಗಿದೆ. ಇದು ವೈದ್ಯಕೀಯ ಸಲಹೆಗಳಿಗೆ ಪರ್ಯಾಯವಲ್ಲ. ಯಾವುದೇ ರೋಗಲಕ್ಷಣ, ನಿರ್ಣಯ, ಚಿಕಿತ್ಸೆ, ವೈಯಕ್ತೀಕರಿಸಿದ ಮಾಹಿತಿಗಾಗಿ ತಜ್ಞ ವೈದ್ಯರನ್ನು ಭೇಟಿಯಾಗಿ ಸೂಕ್ತ ಮಾರ್ಗದರ್ಶನ ಪಡೆಯಿರಿ.